ಆಮೇಲೆ ಇನ್ನೊಂದು ಆ, ಆದಿವಾಸಿ ಹೇರ್ ಆಯಿಲ್ ನೀವು ಹೆಸರು ಕೇಳಿರ್ಬೋದು. ನಾನು ಅದು ತರಿಸಿದೆ, ನನಗೇನು ರಿಸಲ್ಟ್ ಅಂತೂ ಅನಿಸ್ಲಿಲ್ಲ. ನಾ ಎರಡರಿಂದ ಮೂರು ಸಾವಿರ ರೂಪಾಯಿ ಹಾಳು ಮಾಡಿದೆ ಅದಕ್ಕೆ. ಭಾಳ ಖಾಲಿ ಖಾಲಿ ಅನಿಸುತ್ತೆ, ಯಾವುದೇ ಹೇರ್ ಸ್ಟೈಲ್ ಸೂಟ್ ಆಗಂಗಿಲ್ಲ, ಏನೂ ಇಲ್ಲ. ಸೊ ಅದಕ್ಕೆ ಇದಕ್ಕೆ ಖರ್ಚು ಮಾಡೋಕ್ಕಿಂತ ನಾನು ಟ್ರೈ ಮಾಡೀನಿ, ನಂಗೆ ರಿಸಲ್ಟ್ ಬಂದೈತಿ. ನೀವು ನೀವು ಒಮ್ಮೆ ಒಂದು ಲೀಟರ್ ಮಾಡಿಟ್ರಿ ಅಂದ್ರೆ ಆರಾಮ್ ತ್ರೀ ಟು ಫೋರ್ ಮಂತ್ಸ್ ನೀವು ಒಬ್ರು ಹಚ್ಕೋಬೋದು ಅದನ್ನ. ಆಯಿಲ್ ಏನು ಚಿಪ್ ಚಿಪ್ ಇರಂಗಿಲ್ಲ, ಏನಿಲ್ಲ. ನನಗಂತೂ ಚಲೋ ರಿಸಲ್ಟ್ ಸಿಕ್ಕೈತಿ. ಹಾಯ್ ಹಲೋ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅನ್ಕೊಂತ ನಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಆ, ಇವತ್ತಿನ ವಿಡಿಯೋದಾಗ ನಾನು ಹೇರ್ ಆಯಿಲ್ ಹೆಂಗೆ ಮಾಡಬೇಕು ಅಂದ್ರೆ Home made hair oil ಹೆಂಗೆ ಮಾಡಬೇಕು, ಇದರಿಂದ ವಿದಿನ್ ಸೆವೆನ್ ಡೇಸ್ ನನಗಂತೂ ರಿಸಲ್ಟ್ ಸಿಕ್ಕಿ ಸಿಕ್ಕೈತಿ. ಹಿಂಗೆ ಯಾರೋ ಹೇಳಿದ್ದನ್ನು ಕೇಳಿ ಹೇಳಾತಿಲ್ಲ, ನಾನು ಟ್ರೈ ಮಾಡೇನಿ, ನಂಗೆ ಹೇರ್ ಫಾಲು ನಿಂತೈತಿ. ನೋಡ್ಬೋದಿಲ್ಲ ನೀವು, ಇಲ್ಲ ಬೇಬಿ ಹೇರ್ಸ್ ಬರಾಕತ್ತೈತಿ ಆಲ್ಮೋಸ್ಟ್ ಅಲ್ಲ. ನಂದು ಫೋಟೋ ಹಾಕ್ತೀನಿ ಸೈಡ್, ಮೊದಲಿಂದು ಮತ್ತು ಈಗಿಂದು ಏನು ಡಿಫ್ರೆನ್ಸ್ ಆಗೈತಿ ಅಂತ ಹೇಳಿ. ಆಮೇಲೆ ಇವತ್ತಿನ ನಾ ವಿಡಿಯೋದಾಗ ಏನು ಹೇಳಾಕತ್ತೀನಲ್ಲ Home made oil ಅಂಥೇಳಿ, ಅದು ಆಲ್ಮೋಸ್ಟ್ ಆಲ್ ನಿಮ್ಗೆಲ್ಲರೂ ಸಿಕ್ಕ ಸಿಗ್ತೈತಿ. ಏನೋ ಸ್ವಲ್ಪ ಎಫರ್ಟ್ ಹಾಕಿ ರೆಡಿ ಮಾಡ್ಕೋಬೇಕು ಆಯಿಲ್. ಆಮೇಲೆ ಇನ್ನೊಂದು, ಒಮ್ಮೆ ಆಯಿಲ್ ನೀವು ರೆಡಿ ಮಾಡ್ಕೊಂಡ್ರೆ ನೀವು ತಿಂಗಳಗಟ್ಟಲೆ ಆರಾಮ ಯೂಸ್ ಮಾಡ್ಬೋದು. ಆಮೇಲೆ ಜಾಬ್ ಹೋಗೋರು, ಕಾಲೇಜ್ ಹೋಗೋರು ಎಲ್ಲ ಇದು ಹಚ್ಕೊಂಡು ನೈಟ್ ನೈಟ್ ಅಪ್ಲೈ ಮಾಡಿ ಮಾರ್ನಿಂಗ್ ವಾಶ್ ಮಾಡಿದ್ರೆ ಮುಗಿದೋತು. ಆಮೇಲೆ ನಾವು ಹಚ್ಕೊಂಡು ಹೋಗಿ ಹೊರಗೆ ಹೋಗ್ಬೇಕು ಅನ್ನೋ ಜಂಜಟೆ ಇಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ಅದಕ್ಕೆ ನಾನು ಯೂಸ್ ಮಾಡೇನಿ, ನಂಗೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಒಳಗನ ಹೇರ್ ಫಾಲ್ ಕಡಿಮೆ ಆತ. ಆಮೇಲೆ ರೀಗ್ರೋತ್ ಅಂದ್ರೆ ಇದು ಬೇಬಿ ಹೇರ್ಸ್ ಎಲ್ಲ ಸ್ಟಾರ್ಟ್ ಆಗೈತಿ. ಆ, ನಾ ಇನ್ನೊಂದು ಹೇಳೋದು ಮರ್ತಿದ್ದೆ, ನನಗಿದು ಆಫ್ಟರ್ ಪ್ರೆಗ್ನೆನ್ಸಿ ನಂಗೆ ಹೇರ್ ಫಾಲ್ ಭಾಳ ಆಗಿತ್ತು. ನಂಗೆ ಈ ಪೋರ್ಷನ್ ಕಡಿಮೆ ಆಗೈತ್ರಿ, ಇದೈತಲ್ಲ ಭಾಳ, ಇದು ಪೋರ್ಷನ್ ಭಾಳ ಕಡಿಮೆ ಐತಿ, ಇಲ್ಲ ಮತ್ತೆ. ಸೊ ಇಲ್ಲಾದ್ರೂ ನಡಿಬೋದು, ಬಟ್ ಲೇಡೀಸಿಗೆ ಇಲ್ಲೇ ಬೇಕಲ್ರಿ ಹೇರ್ಸ್ ಭಾಳ ಖಾಲಿ ಖಾಲಿ ಅನಿಸುತ್ತೆ, ಯಾವುದೇ ಹೇರ್ ಸ್ಟೈಲ್ ಸೂಟ್ ಆಗಂಗಿಲ್ಲ, ಏನೂ ಇಲ್ಲ. ಸೊ ಅದಕ್ಕೆ ಇದಕ್ಕೆ ಖರ್ಚು ಮಾಡೋಕ್ಕಿಂತ ನಾನು ಟ್ರೈ ಮಾಡೇನಿ, ನಂಗೆ ರಿಸಲ್ಟ್ ಬಂದೈತಿ. ನೀವು ಹಚ್ಚಿ ನೋಡ್ರಿ. ಆಮೇಲೆ ಫಸ್ಟ್ ಒಂದು ಪಿಕ್ ತೊಗೊಳ್ರಿ, ಆಫ್ಟರ್ ನೀವು ಏನು ಆಯಿಲ್ ಯೂಸ್ ಮಾಡ್ತಿರಲ್ಲ ಅದೊಂದು ಪಿಕ್ ಕಂಪೇರ್ ಮಾಡಿ ನೋಡ್ರಿ. ನಿಮ್ಗೆ ರಿಸಲ್ಟ್ ಅನಿಸ್ತು ಅಂದ್ರೆ ನೀವು ನೆಕ್ಸ್ಟ್ you oil continue ಮಾಡ್ಕೊಂಡು ಹೋಗ್ರಿ, ಇಲ್ಲಾಂದ್ರೆ ಇಲ್ಲ. ನನಗಂತೂ ಅನ್ಸೈತಿ, ನಾನು ನಂದು ಒರಿಜಿನಲ್ ಪಿಕ್ ಹಾಕತ್ತೀನಿ, ಯಾರ್ದು ಏನು ತೊಗೊಂಡಿಲ್ಲ ಪಿಕ್. ನೋಡ್ರಿ ಹೆಂಗೆ ಅನಿಸ್ತಂತ. Coconut oil one litre, castor oil two hundred M L, badam oil fifty M L, ಕರಿ ತಿನ್ನು ಎಲ್ಲಿ ರೀ ಕರಿವಿರ್ತಾವದು ಒಂದು ಐದು ಸಾಕು. Rose petals six to seven roses, ಅಗಸಿ ಬೀಜ ಒನ್ ಫಿಫ್ಟಿ ಗ್ರಾಮ್, ಲಿಂಬೆಹಣ್ಣಿನ ಎಲೆ ತೊಗೋಬೇಕ್ರಿ, ಲಿಂಬೆಹಣ್ಣು ಬೇಡ, ಲಿಂಬೆಹಣ್ಣು ಎಲೆ ಒಂದು ಬೌಲ್ ಸಾಕು, ತುಳಸಿ ಎಲೆ ಸೇಮ್ ಬೌಲ್, ಆಮೇಲೆ ಕರಿಬೇವು ಸೇಮ್ ಒಂದು ಬೌಲ್, ಮೆಂತೆಕಾಳು ಹಂಡ್ರೆಡ್ ಗ್ರಾಮ್, ಗುಡ್ಡದ ನೆಲ್ಲಿಕಾಯಿ ಒಂದು ಹತ್ತು ಬೇಕು, ಅಲ್ಲ ಒಂದು ನಾಲ್ಕು ಇಂಚು ಸಾಕು, ಆಮೇಲೆ ಲವಂಗ ಫೋರ್ ಟು ಫೈವ್, ಅಲೋವೆರಾ ಒಂದು ದೊಡ್ಡ ಎಲೆ ಬೇಕು ರೀ, ಕರಿಬೇವು ಸಾರಿ ಕರಿ ಎಳ್ಳು ನೂರು ಗ್ರಾಮ್ ಬೇಕು, ಉಳ್ಳಾಗಡ್ಡಿ ಎರಡರಿಂದ ಮೂರು. ಮತ್ತು ಇದಕ್ಕೆ ದಾಸವಾಳ ಎಲೆ ಮತ್ತು ದಾಸವಾಳ ಹೂವು ಹಾಕಿದ್ರು ಅಡ್ಡಿಲ್ಲ, ಹತ್ತರಿಂದ ಐ ಐದು ಎಲೆ ತೊಗೊಳ್ರಿ, ದಾಸವಾಳ ಹೂವು ಏಳರಿಂದ ಎಂಟು ಸಾಕು ದಾಸವಾಳ ಹೂವು. Bhringraj powder hundred gram, Brahmi powder hundred gram, rosemary leaves hundred gram ತೊಗೊಳ್ರಿ. ಬರ್ರಿ ಫ್ರೆಂಡ್ಸ್, ಆಯಿಲ್ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣಂತೆ. ನಾ ಆಲ್ರೆಡಿ ಒಮ್ಮೆ ಮಾಡೇನೀಗ, ನಂಗೆ ಚಲೋ ಅನಿಸುತ್ತೆ ರಿಸಲ್ಟ್. ಆಮೇಲೆ ಈಗ ವಿಡಿಯೋ ಮಾಡಿಸೋಲಾಗ ಮತ್ತೊಮ್ಮೆ ಮಾಡತ್ತೀನಿ. ಇದು ಮೊದಲು ಅಗಸಿ ಬೀಜ ತೊಗೊಳ್ಬೇಕು, ಅದನ್ನು ಸ್ಲೋ ಫ್ಲೇಮ್ನಾಗ ಹುರ್ಕೊಳ್ರಿ, ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ಹಂಗೆ. ಆಮೇಲೆ ಮೆಂತ್ಯಕಾಳು ತೊಗೊಳ್ರಿ, ಸೇಮ್ ಹಿಂಗೆ ಕರಿ ಎಳ್ಳು ತೊಗೊಳ್ಬೇಕು, ಸ್ಲೋ ಫ್ಲೇಮ್ನೊಳಗೆ ಹುರ್ಕೊಳ್ರಿ. ಅದೆಲ್ಲ ಬಿಸಿ ಆರಿದ ಮೇಲೆ ಮಿಕ್ಸಿಗೆ ಹಾಕ್ಬೇಕ್ರಿ. ಮೂರು ಕೂಡಿನ ಮಿಕ್ಸಿಗೆ ಹಾಕ್ರಿ, ನಡಿತೈತಿ. ಒಂದು ಫೈನ್ ಪೌಡ್ರ್ ಆಗ್ಬೇಕು ನೋಡ್ರಿ, ಆ ಥರ.
ಇದೇನು ಗುಡ್ನೆಲ್ಲಿಕಾಯಿ ನೋಡ್ತಿರಲ್ಲ, ಇದು ಬೀಜ ಅಷ್ಟೇ ತೆಗಿಬೇಕ್ರಿ. ಬೀಜ ತೆಗೆದು ಸಣ್ಣ ಸಣ್ಣ ಪಿಸ್ಸಾಗಿ ಮಾಡಿ ಮಿಕ್ಸಿ ಹಾಕ್ಬೇಕು. ಇದ್ರ ಜೊತೆ ನೀವು ತುಳಸಿ ಎಲೆ, ಅಲ್ಲ, ಲವಂಗ ಮತ್ತು ದಾಸವಾಳ ಎಲೆ, ದಾಸವಾಳ ಹೂವು, ಲಿಂ ಲಿಂಬು ಎಲೆ ಎಲ್ಲ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕಿ ಒಂದು ಪೇಸ್ಟ್ ಮಾಡ್ಕೊಳ್ಬೇಕು. ಪೇಸ್ಟ್ ಮಾಡಿ ಒಂದು ಲೀಟ್ರ್ ಕೊಕೊನಟ್ ಆಯಿಲನ್ನು ಲೋ ಫ್ಲೇಮ್ನಲ್ಲಿ ಬಿಸಿ ಮಾಡಕ್ಕೆ ಇಡ್ಬೇಕು ರೀ. ಬಿಸಿ ಮಾಡಕ್ಕೆ ಇಟ್ಕೊಂಡು ಅದ್ರೊಳಗೆ ಡೈರೆಕ್ಟ್ ಇದು ಪೀಸಸ್ ಮಾಡೋಂಗಿಲ್ಲ ರೀ. ನಾ ಏನು ಹೇಳತ್ತನಲ್ಲ ಈಗ ಈಗದು ಡೈರೆಕ್ಟ್ ಲವಂಗ, ಉಳ್ಳಾಗಡ್ಡಿ, ಭೃಂಗರಾಜ್ ಪೌಡರ್, ಬ್ರಾಹ್ಮಿ ಪೌಡರ್, ಅಲೋವೆರಾ ಮತ್ತು ತಿನ್ನು ಎಲೆ, ಆಮೇಲೆ ರೋಸ್ ಪಿಟಲ್ಸ್ ಇವೆಲ್ಲ ಅದಾವಲ್ಲ, ಡೈರೆಕ್ಟ್ ಹಾಕ್ಬೇಕು ನೀವು. ಅದು ಸಣ್ಣ ಲೋ ಫ್ಲೇಮ್ ಒಳಗೆ ಸಣ್ಣಗೆ ಹಂಗೆ ತಿರ್ಗಿಸ್ಕೊಂತ ಇರ್ರಿ. ಆಮೇಲೆ ನೆಲ್ಲಿ ಗುಡ್ನೆಲ್ಲಿಕಾಯಿ ಜೊತೆ ಏನು ಎಲ್ಲ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿದ್ರಲ್ಲ, ಅದು ಹಾಕ್ಬೇಕ್ರಿ. ನೆಕ್ಸ್ಟ್ ಅದು ಹಾಕಿನೂ ಸ್ಲೋ ಆಗಿ ಮಿಕ್ಸ್ ಮಾಡ್ಕೊತ ಇರ್ಬೇಕು ಲೋ ಫ್ಲೇಮ್ನಾಗ. ಕೈ ಬಿಡಬಾರ್ದ್ರಿ, ಕೈ ಬಿಡಬಾರ್ದ, ಗಂಟಾಗ್ಬಿಡ್ತೈತಿ ಇಲ್ಲ ಅಂತಂದ್ರೆ. ಇದು ಹಿಂಗೆ ಲೋ ಫ್ಲೇಮ್ ಒಳಗೆ ಸ್ಲೋ ಆಗಿ ಕಲಸ್ಕೊಂತ ರೋಸ್ಮೆರಿ ಲೀವ್ಸ್ ಹಾಕ್ಬೇಕು. ಹಾಕಿ ಹಿಂಗೆ ಮಿಕ್ಸ್ ಮಾಡ್ಕೊತ ಇರ್ಬೇಕು ರೀ. ಮತ್ತು ಒಂದು ಎರಡು ನಿಮಿಷ ಮಿಕ್ಸ್ ಮಾಡಿದ್ಮೇಲೆ ನಾ ಆನಿಯನ್ ಅಂದಿದ್ದೆ ನಿಮ್ಗೆ, ಅದ ಸಣ್ಣಗೆ ಸ್ಲೈಸ್ ಮಾಡಿ ಕಟ್ ಮಾಡ್ಬೇಕು ರೀ. ಆನಿಯನ್ ಕಟ್ ಮಾಡಿ ಇದ್ರೊಳಗೆ ಹಾಕ್ಬೇಕು. ಹಿಂಗೆ ಹಾಕಿ ಸ್ಲೋ ಆಗಿ ಕಲಸ್ಕೊಂತ ಇರಿ. ನೀವು ಕೈ ಬಿಡಬಾರ್ದು, ಇಲ್ಲ ಅಂತಂದ್ರೆ ಗಂಟಾಗ್ಬಿಡ್ತೈತ್ರಿ ಕೆಳಗೆ. ಕೈ ಬಿಟ್ರೆ ಗಂಟಾಗ್ಬಿಡ್ತೈತಿ. ಸ್ಲೋ ಇದೆಲ್ಲ ಓವರ್ ನೈಟ್ ಹಂಗೆ ಬಿಡ್ರಿ. ಬೆಳಗ್ಗೆ ಎದ್ದು ಸಾಣಿಸ್ಕೊಂಡು ಬಿಡ್ರಿ ಆಯಿಲ್ ಅಷ್ಟೇ ತೊಗೊಂಡು. ಆಮೇಲೆ ಹಚ್ಕೊಂಡು ಓವರ್ ನೈಟ್ ಬಿಟ್ಟು ಮಾರ್ನಿಂಗ್ ಹೇರ್ ವಾಶ್ ಮಾಡಿದ್ರೆ ಮುಗೀತ. ಏನೂ ಚಿಪ್ ಚಿಪ್ ಇರಂಗಿಲ್ಲ. ನೋಡ್ರಿ ಹೇರ್ ಗ್ರೋತ್ ಹೆಂಗೆ ಅಂತೇಳಿ ಕಮೆಂಟ್ ಮಾಡಿರಿ. Thank you.
ಆಮೇಲೆ ಇನ್ನೊಂದು ಆ, ಆದಿವಾಸಿ ಹೇರ್ ಆಯಿಲ್ ನೀವು ಹೆಸರು ಕೇಳಿರ್ಬೋದು. ನಾನು ಅದು ತರಿಸಿದೆ, ನನಗೇನು ರಿಸಲ್ಟ್ ಅಂತೂ ಅನಿಸ್ಲಿಲ್ಲ. ನಾ ಎರಡರಿಂದ ಮೂರು ಸಾವಿರ ರೂಪಾಯಿ ಹಾಳು ಮಾಡಿದೆ ಅದಕ್ಕೆ. ಅದ್ರದ್ದು ಏನು ತ್ರೀ ತೌಸಂಡ್ ರುಪೀಸ್ ಅಂದೆ ಅಲ್ಲ, ಅದ್ರೊಳಗೆ ಒಂದು three to four hundred rupees ನೀವು ಖರ್ಚು ಮಾಡಿದ್ರೆ, ಇನ್ನು ಈ ಆಯಿಲ್ ರೆಡಿ ಮಾಡೋದು ಐಟಮ್ಸ್ ಇದಲ್ಲ, three to four hundred amount ಹೋಗ್ಬೋದು ಭಾಳ ಅಂದ್ರೆ ಅಷ್ಟೇ. ಒಂದು ಒಂದು ಲೀಟ್ರಿಂದ ನಾನು ನಿಮ್ಗೆ ಕ್ವಾಂಟಿಟಿ ಹೇಳತ್ತೇನೆ. ಒಂದು ಲೀಟ್ರ್ ಇದು ಪ್ಯಾರಾಶೂಟ್ ಆಯಿಲ್ ಇದೆ, ನಾ ಮಾಡೋದು ಕ್ವಾಂಟಿಟಿ ಹೇಳೋದು. ನಾ ವಿಡಿಯೋ ನೆಕ್ಸ್ಟ್ ಹಾಕ್ತೀನಿ, ಆ, ಮಾಡಿ ನೋಡ್ರಿ. ನನಗಂತೂ ರಿಸಲ್ಟ್ ಅನ್ನಿಸ್ತು. ಹೇರ್ ಗ್ರೋತ್ ಐತಿ, ಹೇರ್ ಫಾಲನ್ನು ಸ್ಟಾಪ್ ಆಗ್ತೈತಿ. ಬಟ್ ಇದು ಆಗಿಲ್ಲ, ನನಗೇನು ಥಿಕ್ ಅನ್ಸಿಲ್ಲ ಇನ್ನು. ಬಟ್ ಈಗೆಲ್ಲ ಒನ್ ಮಂತ್ ಆತು ಈಗ ಸ್ಟಾರ್ಟ್ ಮಾಡಿ ಮಾಡಿ ನೋಡ್ತೀನಿ. ಆಮೇಲೆ ಇನ್ನೊಂದು ವಿಡಿಯೋನು ಮಾಡ್ತೀನಿ ನಾನು ನಿಮ್ಗೆ. ಓಕೆ ನೋಡ್ರಿ ವಿಡಿಯೋ ನೀವು, ನಾನು ನೆಕ್ಸ್ಟ್ ಹಾಕ್ತೀನಿ. ಓಕೆ ಅನ್ಸಿದ್ರೆ ನೀವು ಟ್ರೈ ಮಾಡಿ ನೋಡ್ರಿ. ಅದೇನು ಸಿಗೋದಿಲ್ಲ ಅನ್ ಅನ್ನೋದಿಲ್ಲ, ಎಲ್ಲ ವಸ್ತು ಸಿಗ್ತಾವ. ಬಟ್ ನೀವು ಮಾಡಾಕ ಸ್ವಲ್ಪ ತ್ರಾಸ ತಗೋಬೇಕು. ನೀವು ಒಮ್ಮೆ ಒನ್ ಲೀಟ್ರದ್ದು ಮಾಡಿಟ್ರಿ ಅಂದ್ರೆ ಆರಾಮ್ ತ್ರೀ ಟು ಫೋರ್ ಮಂತ್ಸ್ ನೀವು ಒಬ್ಬರು ಹಚ್ಕೋಬೋದು ಅದನ್ನು. ಆಯಿಲ್ ಏನು ಚಿಪ್ ಚಿಪ್ ಇರಂಗಿಲ್ಲ, ಏನಿಲ್ಲ. ನನಗಂತೂ ಚಲೋ ರಿಸಲ್ಟ್ ಸಿಕ್ಕೈತಿ. ನಾನು ವಿಡಿಯೋ ಹಾಕ್ತೀನಿ ನೋಡ್ರಿ, ಹೆಂಗೆ ಅನ್ಸೋದನ್ನ ಕಮೆಂಟ್ ಮಾಡಿ ಹೇಳ್ರಿ ಪ್ಲೀಸ್. <laughs> ಏನದು ಏನದು ಏನು ಮಾಡತ್ತೀನಿ ಚೋಟು ಮೋಟು? ಹಾಯ್ ಹೇಳು ಎಲ್ಲರಿಗೂ.
Hi.
Hi all.
Hi all.